ಪ್ರಿಯಾಂಕಾ ಖರ್ಗೆ ಅವರು ಸುಳ್ಳುಗಳನ್ನು ಹೇಳೋದ್ರಲ್ಲಿ ನಿಸೀಮರಾಗಿದ್ದಾರೆ ಅವರು ಹೇಳಿರ್ತಕ್ಕಂಥ ಎಲ್ಲಾ ಮಾತುಗಳು ಕೂಡ ಅಪ್ಪಟ ಸುಳ್ಳು ಯಾಕೆ ಅಂತಂದ್ರೆ ಯಾವುದೇ ಕಾರಣಕ್ಕೆ ನಾನು ಪಥಸಂಚಲನ ಆಗಲಿಕ್ಕೆ ನನ್ನ ಕ್ಷೇತ್ರದಲ್ಲಿ ಬಿಡೋದಿಲ್ಲ ಅಂತ ಹೇಳಿದ್ರು ಆದ್ರೆ ಇವತ್ತು ಆಗಿದೆ ಅನ್ನೋದನ್ನ ಅವರು ಅರ್ಥ ಮಾಡ್ಕೊಳ್ಬೇಕು ಎರಡನೇದು ಅವರು ಹೇಳಿದ್ದು ನನ್ನ ಕೈಯಲ್ಲಿ ಅಧಿಕಾರ ಇದ್ರೆ ನಾನು ಇವತ್ತೇ ಆರ್ ಎಸ್ ಎಸ್ ನಿಷೇಧ ಮಾಡ್ತೇನೆ ಅಂತ ಹೇಳಿದ್ರು ಅದು ಅವರಿಗೆ ಈ ಜನ್ಮದಲ್ಲಿ ಆಗಲಾರದ ಒಂದು ವಿಷಯ ಮೂರನೇದಾಗಿದ್ದು ನಾನೇ ಪರ್ಮಿಷನ್ ಕೊಟ್ಟಿದ್ದು ಅಂತಂದ್ರೆ ಅದು ನಿಮ್ಮ ಪರ್ಮಿಷನ್ ಅಲ್ಲ ಅದು ನ್ಯಾಯಾಲಯದಿಂದ ಸಿಕ್ಕ ಅನುಮತಿ ಮುನ್ನೂರೈವತ್ತು ಜನನೇ ಇರಬೇಕು ಅಂತ ಹೇಳಿದ್ದು ನಾನೇ ಅಂತಂದ್ರು ಅದು ಮುನ್ನೂರೈವತ್ತು ಇರಬೇಕು ಅಂತ ಹೇಳಿದ್ದು ನ್ಯಾಯಾಲಯ ಹೀಗೆ ಸರಣಿ ಸುಳ್ಳುಗಳನ್ನು ಹೇಳತಕ್ಕಂತ ಸುಳ್ಳುಗಾರ ಯಾರಾದರೂ ಇದ್ರೆ ಅದು ಪ್ರಿಯಾಂಕ ಖರ್ಗೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ ಅವರು ಅದೇನು ನಾನು ಮೊದಲೇ ಹೇಳಿಬಿಟ್ಟಿದ್ದೇನೆ ಇರ್ಲಾರ್ದು ಏನೋ ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂತ ಇರ್ಲಾರ್ದೆ ಇರುವೆ ಬಿಟ್ಕೊಂಡು ಪಾಪ ಈಗ ಕಚ್ಚಿಸ್ಕೊಂಡು ಓಡಾಡ್ತಾ ಇದ್ದಾರೆ ಇರುವೆ ಬಹಳ ಕಚ್ಚಿದೆ ಅವ್ರಿಗೆ ಈಚೆಗೆ ತೋರಿಸ್ಕೊಳ್ಲಾರದೆ ಓಡಾಡ್ತಿದ್ದಾರೆ